ಏಯ್, ಎಲ್ಲಿಗೋಗಿದೆ? ಕಾಲೇಜ್ಗೆ ಹೋಗ್ತೀನಿ ಅಂದ್ಬಿಟ್ಟು ಇಷ್ಟ ಗಂಟೆ ಎಲ್ಲಿ ಹೋಗಿದ್ಲ ನೀನು? ಅಮ್ಮ, ಹ್ಮ್, ಅದೇ ವಿಷಯ ಮಾತಾಡಬೇಕು ನಾನು ನಿನ್ ಕುಟೆ. ಏನವ, ಏನು ವಿಷಯ ಅದು? ಅಮ್ಮ, ಅದು ಹ್ಮ್, ನಾನು ಅದೇ ಕಾಳಮ್ಮ ಬಂದಿದ್ರಲ್ಲ ಹೆಣ್ಣು ಕೇಳಕ್ಕೆ ಅಂದ್ಬಿಟ್ಟು. ಹಾಂ, ಅವರು ಅಷ್ಟು ಅಡವೆ ಇಷ್ಟು ಅಡವೆ, ಹಂಗದೆ ಮನೆ ಹಿಂಗದೆ ಮನೆ ಅಂತ ಏನೇನೋ ಹೇಳ್ತಿದ್ರಲ್ಲ, ಅದಕ್ಕೆ ನೋಡೇ ಬಿಡೋ ತನಕ ಹೋಗಿದೆ ಕಣಮ್ಮ. ಅಮ್ಮ ಹೋಗು, ಆ ಮನೆ ಅವ ಅಡವೆ ಯಪ್ಪ ಓಸಿ ಇಲ್ಲ ಕಣಮ್ಮ. ನಾನೆಲ್ಲ ಅಮ್ಮ ಸುಮ್ಮನಂಗೆ ಅಂತದೆ, ಸುಮ್ಮನೆ ಎಲ್ಲ ಡೈಲಾಗ್ ಹೊಡಿತದೆ ಅನ್ಕೊಂಡಿದ್ದೆ. ನಿಜವಾಗ್ಲೂ ಬೇಕಾದಷ್ಟು ಸಂಪಾದನೆ ಮಾಡಿದೆ ಕಣಮ್ಮ. ಓಹೋ, ಅಲ್ಲಿಗೋಗಿದ್ದ? ನಿನಗೇನು ಮಾನ ಮರುವಾದಿ ಏನಾರು ಇದ್ದಿದ್ರು ನೀನು ಹಿಂಗೆ ಹೋಯ್ತಿದ್ದಿಲ್ಲ ನೀನು. ನಿನ್ಗೇನು ಗೊತ್ತಾಯ್ಕಿಲ್ಲ ನಿನಗೆ? ಯಾಕೆ ಹೋಗಿದೆ ನೀನು? ಯಾಕೆ ಹೋಗಿದೆ? ಆ, ಅಲ್ಲ ದಡ್ಡಿಯ ಜಾಣಿಯ ನೀನು, ಯಾಕೆ ಹೋಗಿದೆ ನೀನು? ಅಮ್ಮ, ಯಾಕೆ ಹೋಗಿದೆ ಅಂದರೆ ನೋಡ್ಕೊ ಬರೋದು ಅನ್ಕೊ ಹೋಗಿದೆ ಕಣಮ್ಮ. ಏನು ನೋಡ್ಬೇಕಾಗಿತ್ತು ನೀನು? ಅವತ್ತೇ ಹೇಳ್ದೆ ಅವ್ನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಅಂತ. ಈಗ ನೋಡಿದ್ರೆ ಈ ಅಲ್ಲಿಗೆ ಹೋಗಿದೆ ನೋಡಕ್ಕೆ ಅಂದ್ಬಿಟ್ಟು. ಹೇಳಿ ನಿನ್ನ ಆಟಗಳು ಏನಿದು? ಅಮ್ಮ, ಹ್ಮ್, ನಿಜ ಹೇಳ್ಬೇಕು ಅಂದರೆ ನಾನು ಅವನ್ನ ಪ್ರೀತಿಸ್ತಿದ್ದೆ ಕಣಮ್ಮ. ಅಯ್ಯೋ, ನಿನ್ನ ಪ್ರೀತಿಗೆ ಎಷ್ಟು ಬೆಂಕಿ ಯಾಕ ನಿನ್ನ? ಮತ್ತೆ ಬೊಗಳುವೆ ನೀನು ಯಾಕಂಗಂದೆ? ಮತ್ತೆ ನೀನು ನನಗೆ ಇಷ್ಟ ಇಲ್ಲ ನನಗೆ ಅಂದ್ಬಿಟ್ಟು, ನನಗೆ ಗೊತ್ತೇ ಇಲ್ಲ ಅಂದೆ. ಮತ್ತೆ ಮಳ್ಳಿ ಹಂಗೆ ನೀನು ಸಾಮಾನ್ಯದಳಲ್ಲ ಬಿಡು ನೀನು. ಅಮ್ಮ, ಹ್ಮ್, ನೀನು ಏನಾರು ಅಂತೀಯ ಅಂತ ನಾನು ಹೇಳಲಿಲ್ಲ ಅಷ್ಟೇ. ನಿಜವಾಗ್ಲೂ ಅವನು ನನಗೆ ತುಂಬ ಪ್ರೀತಿಸ್ತಾ ಇದ್ದ ಕಣಮ್ಮ. ನಿನ್ನ ಪ್ರೀತಿಗೆ ದೊಡ್ಡೋಗ್ ಬರ, ಹೋಗು ಹೋಗು. ನೀನು ಈ ಜನ್ಮದ ಬುದ್ಧಿ ಕಲಿಕಲಕತ್ತೆ ಅಲ್ಲ ಕಲೆ. ಏನು ಒಂಚೂರು ಬುದ್ಧಿ ಇಲ್ವಲ್ಲ ನಿನಗೆ? ಒಂಚೂರು ಬುದ್ಧಿ ಇಲ್ವ ನಿನಗೆ? ನೀನು ದೊಡ್ಡ ಬಾರಿ ಮುನ್ನಾಕ ನಿನ್ನೆ. ಅಲ್ಲ, ಬುದ್ಧಿ ಇಲ್ದೊಳಂಗೆ ಆಡ್ತಿದ್ದೀರ ನೀನು. ಅವು ಸರಿಲ್ಲ, ಅವು ಮಾನ ಮರ್ವದಿಲ್ದ ಮುಂಡೆವು. ಅವ್ರ ಸವಾಸ ನಾವು ಮಾಡಿದ್ರೆ ನಮಗೂ ಮಾನ ಮರ್ವದಿಲ್ದಂಗೆ ಆಯ್ತದೆ ಅಷ್ಟೇ. ಅಲ್ಲ, ಏನು ಗೊತ್ತಾಗಕ್ಕಿಲ್ವ ನಿನಗೆ? ಬುದ್ಧಿ ಯಾಕೆ ಕಲಿಬೇಕು ಕಣವ? ಸುಮ್ಮನೆ ಮೈ ಬೆಳೆಸ್ಕೊಳ್ಳೋದಲ್ಲ. ನನ್ನ ಮಾತಾ ಕೇಳು ನೀನು. ಬಾಯಿ ಮುಚ್ಕೊಂಡು ಹೆಂಗಿರ್ಬೇಕು ಹಂಗಿರೋದು ಕಲಿ ನೀನು. ನಮ್ಗೆ ಗೊತ್ತು ಎಲ್ಲಿಗೆ ಮಾಡಬೇಕು ಬಿಡಬೇಕು ಅಂದ್ಬಿಟ್ಟು. ಆ ಗೌರ್ಮೆಂಟ್ ಕೆಲಸದವರು ಏನು ಫೋನ್ ಮಾಡಿ ಫೋನ್ ಮಾಡಿ ತಗೊಂತಾರೆ. ಸುಮ್ಮನೆ ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿ ಹೋಗೋದು ಕಲಿ ನೀನು. ಅಮ್ಮ, ನೀನು ಏನಾದ್ರು ತಿಳ್ಕೊ, ಮದುವೆ ಅಂತ ಆದರೆ ನಾನು ಅದು ಕಾಳಜಿ ಮನೆಗೆ ಮಾತ್ರವ. ಇಲ್ದ ನಾನು ಈ ಜನ್ಮದಲ್ಲಿ ಮದುವೆನೇ ಹಾಕಿಲ್ಲ ನಾನು. ನನಗೆ ಮದುವೆನೇ ಬೇಡ ಬೇಕಾರೆ. ಅಯ್ಯೋ, ನೀನು ಬಾಯಲ್ಲಿ ಹಿಟ್ಟಾಕ ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ನಿನಗೆ ನಿನಗೆ ಬೆಪ್ರೋಗುವ ನಿನಗೆ ಬೆಪ್ಪಲೆ ನಿನಗೆ ಬೇಡ ಕಲೆ. ಅವ್ರ ಮನಸ್ತಾನ ಸರಿಲ್ಲ. ಅವ್ರ ಅವ್ವ, ಹುಡುಗನವ್ರ ಅವ್ವ ಗಂಡನ್ ಬಿಟ್ಟುಟ್ಟು ಅದೇ ಕೆಂಪಕ್ಕ ಇಲ್ವಾ? ಕೆಂಪಕ್ಕನ ಸೊಸೆ ತಾನೆ ಅವಳು, ಹುಡುಗನವ್ರ ಅವ್ವ. ಹ್ಞೂ, ಗೊತ್ತು ನನಗೆ ಎಲ್ಲವ. ಅದೇ ಗೋವಿಂದಣ್ಣನ ಹಿರಿ ಇರ್ತಿತ್ತಾನೆ. ಹ್ಞೂ, ಪರವಾಗಿಲ್ಲ ಬಿಡು. ಏನು ಪರವಾಗಿಲ್ಲ ಬಿಡು? ದಡ್ಡಿ ದಡ್ಡ ದಡ್ಡ ಆಡ್ಬೇಡ, ಸುಮ್ ಕುತ್ಕೊಂಡು ನೀನು. ನಿನ್ನ ದಡ್ಡ ಬಾಯಲ್ಲಿ ಮುನ್ನಾಕ ನೀನ. ಒಂದ್ಸಲ ದಡ್ಡ ಬಿದ್ದೋಯ್ತಾರೆ ಅಂದ್ಬಿಟ್ಟು ಇಷ್ಟು ಮಟ್ಕು ದಡ್ಡ ಬಿದ್ದೋಗ್ಬೇಡ್ದು ಕಲೆ. ಬೇಡ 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 ಬೇಡ, ಅವ್ರ ಸವಾಸವೇ ಬೇಡ ಅಂತೇಳು ಆಗಿರೋದಕ್ಕೆ ಎರಡು ಮಕ್ಳು ಬಿಟ್ಟು ಹೋಗಿರೋಳು ಅವಳು. ಹ್ಞೂ, ಅವಳು ನಿಜಕ್ಕೂ ಮಕ್ಳ ಮೇಲೆ ಜ್ಞಾನ ಇದ್ದಿರೋಳು ಹೋಯ್ತಿದ್ಲ. ಬೇಡ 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 ಬೇಡ, ಅವು ಮನಸ್ತಾನವೇ ಸರಿಯಿಲ್ಲ. ಅವೆಲ್ಲಕ್ಕೂ ಬೇಡಕ್ಕೂ ಬೇಡ, ನನಗೆ ಇಷ್ಟನೂ ಇಲ್ಲ. ಅಮ್ಮ, ಯಾಕಮ್ಮ ಹಿಂಗಂದ್ಯ ನೀನು? ನನ್ನ ಮದುವೆ ಅಂತ ಅದ್ರೊಳಗೆ ಆಯ್ತೀನಿ, ಮಾಡಿದ್ರಲ್ಲಿ ಮಾಡು. ನಾನು ಇಷ್ಟನೇ ಪಟ್ಟಿರೋದು ಕತೆ ಅವನ್ನ. ಏನು ಇಷ್ಟಪಡ್ತಾನೆ ಏನು ಇಲ್ಲ ಕತೆ. ನಾನು ನಾನು ಹೇಳ್ತೇವೆ, ನಾನು ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು. ಎಷ್ಟು ಹೇಳಿದ್ರು ಏನು ಅರ್ಥ ಮಾಡ್ಕೊಡಾರ ನಿನ್ನೆ? ಏನು ಅರ್ಥ ಮಾಡ್ಕೊಡಾರು? ಕುತ್ಕೋ ಬಾಯಿ ಮುಚ್ಕೊಂಡು, ಹೇಳ್ದಷ್ಟ ಕೇಳು ನೀನು. ಜಾಸ್ತಿ ಅದಕ್ಕೆ ಪ್ರಸಂಗ ಥರ ಮಾಡಬೇಡ ನೀನು. ಹೇಳೋದನ್ನ ಅರ್ಥ ಮಾಡ್ಕೋಬೇಕು. ಏನು ಹಿಂಗೆ ನೀವೇ ಸರಿಯಾ? ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೊಳ್ದೋದ್ಮೇಲೆ ನೀವೇ ಅಂತ ಮಕ್ಳು ಕೆಟ್ಟೋದ್ರಿ ನೀವು? ನೀವೆಂತ ಮಕ್ಳಿರ್ಲೆ ನೀವು? ಓ ಬ್ಯಾಡ ಬೇಡ, ನಿಮ್ಮ ಅಪ್ಪನ ಗೊತ್ತಾರ ಸುಮ್ಮನದ. ಏನಾರ ನೀನು ಅಲ್ಲಿಗೆ ಮದುವೆ ಆಯ್ತೀನಿ ಅಂತ ನಿಮ್ಮ ಅಪ್ಪಗೆ ಕೊಟ್ಟು ನನಗೆ ಹೇಳಂಗೆ ನಿಮ್ಮ ಅಪ್ಪನ ಕೊಟ್ಟು ಹೇಳ್ಬಿಟ್ಟಿಗೆ ಹೊಲ್ಗಿಲ್ ಉದುರಿಸ್ಬಿಟ್ಟದ ನಿನಗೆ.
ಯಾವುದೇ ಕಾರಣಕ್ಕೂ ಬೇಡ, ಸವಾಸವೇ ಬೇಡ ಕಣವ. ನನ್ನ ಮಾತ ಕೇಳು ನೀನು. ನಮ್ಮ ಅಮ್ಮ ಯಾಕೆ ಹೇಳೋಳು ಅಂತ ಅರ್ಥ ಮಾಡ್ಕೊಂಡ್ರೆ ನಿನಗೆ ಸರಿ ಆಯ್ತದೆ. ಇಲ್ದವ್ರೆ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣವ. ನಿಮ್ಗಳು ಕೂಟ ಎಲ್ಲ ಹೊಡೆದಾಡಕ್ಕಂತೂ ಆಯ್ಕಿಲ್ಲ ನನಗೆ. ಏನಾರು ಮಾಡ್ಕೊಳ್ಳಿ. ಮಕ್ಕಳು ಹೊಸಿ ತಿಳುವಳಿಕೆ ತಗೋಬೇಕು, ಯಾಕೆ ಹೇಳೋರು ಏನು ಅಂತವ ಏನು ಗೊತ್ತಾಯ್ಕಿಲ್ವಾ? ಓ ಬೇಡ ಅಂದ್ಮೇಲೆ ಬೇಡ, ಅದ್ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಮನೆ ನನ್ನ ಮಾತ ಕೇಳು ಮಗ, ನೀನು ಇದು ಮಾಡ್ಕೋಬೇಡ ನೀನು. ನಾನು ಹೇಳೋದನ್ನ ಒಂಚೂರು ಅರ್ಥ ಮಾಡ್ಕೋ. ನೀನು ಎಷ್ಟು ಹೇಳಿದ್ರು ಅಷ್ಟೇ ಅಮ್ಮ. ನಿಜವಾಗ್ಲೂ ನನಗೆ ಮದುವೆ ಅಂತ ಮಾಡಿದ್ರೆ ನೀನು ನನಗೆ ಮಾಡು, ಇಲ್ದಾರೆ ಈ ಜನ್ಮದಲ್ಲಿ ಮದುವೆನೇ ಬೇಡ ನನಗೆ. ಪರವಾಗಿಲ್ವಲ್ಲ, ಸುಮಾರಾಗಿ ತಲೆಗೆಡ್ಸ್ಬಿಟ್ಟು ಕಳ್ಸವಳೆ, ಪರವಾಗಿಲ್ಲ ಸುಮಾರಾಗಿ ಅವಳೆ. ನೀನು ಬೆಂಕಿ ಕ ಹೋಗು, ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣಕತ್ತೆ. ಅಲ್ಲ, ಅದೇನು ಬುದ್ಧಿ ಕಲ್ತಿದ್ಯೋ ಏನೋ. ಇನ್ನು ಯಾರು ಸಿಗ್ ನೀನು ನಿಂಗೆ ಲವ್ ಮಾಡೋಕ್ಕೆ ಅವನೇ ಬೇಕಾಗಿತ್ತಾ? ಅವನು ಮೀನಾಕ್ಷಿ ಎರಡನೇ ಗಂಡನ ಕೊಟ್ಟಿರೋನು ಕಲೆ. ಥೂ, ಬೇಡ ಬೇಡ ಬೇಡ, ಅವ್ರ ಸವಾಸವೇ ಬೇಡ. ಅವ್ರ ಮನ್ಸ್ತಾರ ಸರಿಲ್ಲ. ಆಮೇಲೆ ಅಮ್ಮ ಏನು ಸಾಮಾನ್ಯ ತೊಳಲ್ಲ ಅವಳು, ನೋಡಕ್ಕಂಗೆ ಮಳ್ಳಿ ಹಂಗವಳೆ. ಅವಳನ್ನ ಏನು ಅನ್ಕೊಬಿಟ್ಟಿದ್ಯಾ ನೀನು? ಸರಿಲ್ಲ ಸರಿಲ್ಲ ಅವಳು, ಯಾವುದೇ ಕಾರಣಕ್ಕೂ ಬೇಡ ಕಣವ. ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲ್ಗೆ ಆರೆ ಬಿದ್ದುಬಿಡ್ತೀನಿ. ಯಾವುದೇ ಕಾರಣಕ್ಕೂ ಯಾವ ಸವಾಸ ಅಂತೂ ಬೇಡ. ನನ್ನ ಮಾತಾ ಕೇಳು, ನೀನು ಒಳ್ಳೇದು ಕೇಳ್ತೀನಿ ನಾನು. ನಮ್ಮ ನಾನು ಕಂಡೀಷನಾಗಿ ಹೇಳ್ತೇವೆ, ಇಷ್ಟ ಆಯ್ತಾ ನಿನ್ನ ಮದುವೆ ಮಾಡ್ಬೇಕಾ ನನ್ನ ಮಾಡು, ಇಲ್ಲ ನನಗೆ ಈ ಜನ್ಮದಲ್ಲಿ ಮದುವೆನೇ ಬೇಡ. ಮನ್ಸೊಬ್ಬನ ಕೊಟ್ಬಿಟ್ಟು ದೇಹ ಒಬ್ಬನ ಕೊಡೋಕ್ಕೆ ನಾನು ರೆಡಿ ಇಲ್ಲ. ಅಪ್ಪನ ಕೊಟ್ಟು ಹೇಳು ನೀನು. ನಿನಗೆಲ್ಲೋ ಕೇಳು ಬಂದ್ಬಿಟ್ಟದೆ, ಕೇಳು ಒಕ್ಕರ್ಸ್ಕೊಬಿಟ್ಟದೆ, ಅದಕ್ಕೆ ಆಡ್ತಾ ಇದಕ್ಕಂತ ಹೋಗು. ಕೇಳು ಬಂದೊಳಂಗೆ ಆಡ್ಬಿಡಕ್ಕಂತ ತೊಡಗಲಿ. ಹೇಳ್ದಷ್ಟ ಅರ್ಥ ಮಾಡ್ಕೊಳ್ಳೋದು ಕಲಿ ನೀನು. ಯಾಕಂಗೆ ಆಡ್ತಾ ಇದ್ದೀನಿ ನೀನು? ಹೇಳೋದು ಅರ್ಥ ಆಯ್ತಲ್ಲ ನಿನಗೆ. ಅಣ್ಣ ಒಪ್ಪನ ಅದಕ್ಕೆ ಒಪ್ಪಳ, ಅವ್ರು ಒಪ್ಪಿಗೆ ಕಟ್ಕೊಂಡು ನನಗೇನಮ್ಮ ಒಪ್ಪಬೇಕಾಗಿರೋದು ನೀನು. ನೀನು ಒಪ್ಕೊಂಡ್ರು ಸಾಕು ನನಗೆ. ಅವ್ರ ಇರ್ದ ನನಗೆ ಹೇಳೇ ಬೇಡ ನೀನು. ನೀನು ಕುಸ್ ಕುಸಿಂದ ಅಪ್ಪ ನೀನು ಒಪ್ಪರು ಸಾಕು, ಅವ್ರನ್ನ ಕಟ್ಕೊಂಡು ನನಗೇನು ಅಮ್ಮ. ಹೋಗ ಬಂಗ್ಲೆ ಈಗಲೂ ಮೂರ್ನಾಲ್ಕು ಕೋಟಿ ಬಾಳ್ತದೆ, ಅಷ್ಟು ಚೆನ್ನಾಗಿದೆ ಕಣಮ್ಮ ಮನೆ ನಮ್ದು. ಏನಮ್ಮ ಬರೀ ಅಮ್ಮ ಒಂದು ಬಾಕ್ಲು ಹಾಕ್ಸೋಳಲ್ಲ, ಅದಕ್ಕೆ ಬೆಲೆ ಬಳಕಿಲ್ಲ ನಾವು ಗೊತ್ತಾ? ಎಷ್ಟು ಚೆಂದಾಗಿ ಎಷ್ಟು ಚೆನ್ನಾಗತ್ತೆ ಗೊತ್ತಮ್ಮ ಮನೆ ಮಠ ಎಲ್ಲವ. ನೋಡಿದ್ರೆ ನಿಜವಾಗ್ಲೂ ಖುಷಿ ಆಯ್ತದೆ. ಅಯ್ಯಪ್ಪ, ಮದುವೆ ಅಂತ ಆದ್ರೆ ಅಲ್ಗೆ ಆಯ್ತೀನಿ ಕಣಮ್ಮ. ಖುಷಿ ಖುಷಿಯಿಂದ ಮಾಡ್ಕೊಟ್ರೆ ಅಲ್ಲಿಗೆ ಮಾಡ್ಕೊಡಿ, ಇಲ್ದರ್ ಬೇಕಾದ್ರೆ ಬೇಡವೇ ಬೇಡ ನನಗೆ. ಜನ್ಮದಲ್ಲಿ ಅವ್ನ ನೆನಪಲ್ಲೇ ಇದ್ಬಿಡ್ತೀನಿ ನಾನು. ಕೆ ಜಿ ಗಟ್ಟಲೆ ಚಿನ್ನವ ಡೈಲಿ ಯೂಸ್ಗೆ ಹಾಕತ್ತದೆ ಗೊತ್ತಾ? ಡೈಲಿ ಯೂಸ್ಗೆ ಕೆ ಜಿ ಗಟ್ಟಲೆ ಚಿನ್ನ ಹಾಕೊಳ್ಳೋದು, ಅದು ಹೋಗೋ ಬರತ್ತೆ ಅದು ಎಷ್ಟು ಚಿನ್ನ ಹಾಕೊಂಡಳು ಎಲ್ಲನೂ ನಿನಗೆ ಕೊಡ್ತೀನಿ, ನಿನ್ನ ಹೆಸ್ರಿಗೆ ಕೊಡ್ತೀನಿ ಬೇಕಾರೆ ಅಂತ ಎಲ್ಲ ಹೇಳೋಳೆ. ಅಮ್ಮನ ಮೇಲೆ ನಂಗೆ ನಂಬಿಕೆ ಇದೆ. ಹ್ಞೂ, ಎತ್ತು ತಂದೆ ತಾಯಿ ಮೇಲೆ ನಂಬಿಕೆ ಇದೆ ನಿಮಗೆ, ಅವ್ರ ಮೇಲೆ ನಿಂಗೆ ನಂಬಿಕೆ ಇದೆ ಕಣವ. ಹೇಳೋದು ನೋಡಿ ಹೆಂಗೆ ಹೇಳ್ತೀಯ ಅಂದ್ಬಿಟ್ಟು ಹಿಂಗೆ ಕಲಿಬೇಕು ನಿಮ್ಮಂಗೆ ಬುದ್ಧಿಗಳ ಮಕ್ಕಳು. ನಿಮ್ಮಂಗೆ ಕಲ್ತ್ರೆ ಭಾಳ ಚಂದ ಕಣವ. ನೀನು ಏನಾರು ಅನ್ಕಮ್ಮ, ನೀನು ಬೇಜಾರು ತಿಳ್ಕೊಂಡ್ರು ಸಿಕ್ಕಿಲ್ಲ. ಹ್ಞೂ, ನಾನು ನಿಜವಾಗ್ಲೂ ಅವನ್ನ ತುಂಬ ಇಷ್ಟಪಟ್ಟಿನಿ. ಈತ ನನ್ನ ಪ್ರೀತಿ ಗೆದ್ದಂಗೆ ಹೋಯ್ತದೆ. ಹ್ಞೂ, ನಾನು ಬೇಜಾರು ತಿಳ್ಕೊಳ್ಳೋದಲ್ಲ ಕಣವ ತಾಯಿ, ನಾನು ಬೇಜಾರು ತಿಳ್ಕೊಳ್ಳೋದಲ್ಲ. ಹೇಳೋದನ್ನ ಯಾಕೆ ಹೇಳ್ತಾರೆ ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊ ನೀನು, ಸರಿಯಾ? ಅಂದ್ಬಿಟ್ಟಾಕು ನಿಮ್ಮ ಅಪ್ಪ ಸುಮ್ಮನದ, ನಿಮ್ಮ ಅಪ್ಪ ಸುಮ್ಮನಾದದ್ಲೇ. ಹಾಂ, ಬೋಸಿ ಕುಂದನ ನೀನು? ಹಿಂಗೆಲ್ಲ ಬುದ್ಧಿ ಕಲ್ತವಳಲ್ಲ ನಿನ್ನ ಮಗಳು ಅಂತ ನನ್ನ ಬುಟ್ಟನ? ಅದು ಆ ಕಾಳಮ್ಮನ ಮನೆಗೆ ಅಂದರೆ ಏನು ಮಾಡಿದ್ರು ಒಪ್ಪಕ್ಕಿಲ್ಲ ನಿಮ್ಮ ಅಪ್ಪ, ತಿಳ್ಕೊಬಿಡು. ಯಾಕೆ ಹೇಳ್ತಾಳೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ಅವನು. ದಡ್ಡ ಬಿದ್ದೋಗ್ಬಿಡ ನೀನು. ಹೇಳೋದನ್ನ ಅರ್ಥ ಮಾಡ್ಕೊಂಡು ಚೂರನಾರೇ ನೀನು. ಯಾಕೆ ಹೇಳ್ತಾರೆ ಏನು ಅಂತವ. ಅದೇನು ಮಾಡಿಯೇ ಏನೋ, ಈ ಜನ್ಮದಲ್ಲಿ ಮದುವೆ ಅಂತ ಆದರೆ ಅವನು ಮದುವೆ ಆಯ್ತೀನಿ, ಇಲ್ಲದ್ರೆ ಈ ಜನ್ಮದಲ್ಲಿ ಮದುವೆನೇ ಬೇಡ ಕಣಮ್ಮ ಅಷ್ಟೇ. ಮನೆ ಮನೆ ಬಂದವನಿಗೋಸ್ಕರ ಯಾರನ್ನ ಬೇಕಾದ್ರೆ ಬುಡಕ್ಕೂ ರೆಡಿಯಾಗಿದ್ದೀಕ ತಾಕವ ನೀನು. ನೀನೇನು ಸಾಮಾನ್ಯದೊಳಲ್ಲ ನೀನು. ಏನಾರು ಮಾಡ್ಕೋಗ್ರವ ನನಗೇನು. ನಿಮ್ಮ ಅಪ್ಪನ ಗೊತ್ತಾರ ಬಿಟ್ಟದ, ನಿನಗೂ ಬುಯ್ಯಿ ಉಗ್ಯಕ್ಕಿಲ್ಲ ನನಗೂ ಉಗಿತದೆ. ನಿನ್ನ ಮಗಳಿಗೆ ಏನು ಬುದ್ಧಿ ಕಲ್ಸಿದೀಯ ನೀನು ಅಂದ್ಬಿಟ್ಟು ಸುಮ್ಮನೆ ಇರಲಿ ಅಂದರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ. ಯಾಕೆ ಹೇಳೋರು ಅಂತವ ಅರ್ಥ ಮಾಡ್ಕೊಂಡು ನಿನ್ನೊಳಕ್ಕೆ ಹೇಳ್ತಾ ಇರೋದು ನಾನು. ಅವ ಅಮ್ಮ ಸರಿಲ್ಲ ಕಲೆ. ಅವ್ರನ್ನ ಎಂಟು ಬೆಂಕಿ ಕ ಹೋಗಿ ಹೋಗಿ ಅಂತ ತಕ ಹೋಗಿ ಮದುವೆ ಆಗೋದು. ಅವ್ರನ್ನ ಅಂಟು ಎಂತ ನಂಟು ಅಂತ ಕಣ್ಣ ತಂದ್ಬಿಟ್ಟು ನಿಂಗಮ್ಮ ಮನೆಗೆ ಸೊಸೆಯಾಗಿ ತಂದ್ಬಿಟ್ಟು ಹೊಸಿ ಅನ್ಬೋಸುದ್ಲ.
ಕೆಂಪಕ್ಕ ಪಪ್ಪ ಹೊಡೆದಾಡಿ ಹೊಡೆದಾಡಿ ಸಾಕಾಗಿ ಕೊನೆಗೆ ಅವನು ಬುಟ್ಟೆ ಬಿಟ್ಟುಟ ಗೋವಿಂದ. ಯಾಕೆ ಏನು ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಂಡ್ರೆ ಇಷ್ಟೆಲ್ಲ ಆಯ್ಕಿಲ್ಲ. ಏನಪ್ಪ ನಿಮಗೆ ತಿಳುವಳಿಕೆ ಅನ್ನೋದು ಕಮ್ಮಿ ಕತ್ ಬಿಡು. ಏನಾರು ಮಾಡ್ಕೋ ನಮ್ಗೆ ಏನತ್ತಾಗೆ ಹೇಳಿ ಹೇಳಿ ನನಗೂ ಸಾಕಾಯ್ತದೆ. ನೋಡಮ್ಮ, ಖುಷಿ ಖುಷಿಯಿಂದ ಒಪ್ಕೊಂಡು ಅಲ್ಲಿ ಮಾಡಿದ್ರೆ ಆಯ್ತೀನಿ, ಇಲ್ದ ನನ್ನ ಮದುವೆನೇ ಬೇಡಕನಮ್ಮ. ನಿನ್ನ ಬೇಜಾರು ತಿಳ್ಕೊಬೇಡ ನನಗೆ. ಎಲ್ಲೋ ನಿನಗೆ ರೋಗ ಬಂದ್ಬಿಟ್ಟದ್ರೆ ರೋಗಕ್ಕಂದ್ಬಿಡು, ಏನು ತಲೆ ಕೆಡ್ಸ್ ಮಾಡ್ಬಿಟ್ಲಾ? ಯಾಕೆ ಹೋಗಿದೆ ನೀನು ಮುಂಡೆ, ನೀನು ದರದ್ರ ಮುಂಡೆ? ಅಲ್ಲ, ಮನೆಯ ಬೇಕು ಅಂತಾನೆ ಹಾಳು ಮಾಡ್ತಾರೆ ಅಂತರ್ತಕ್ಕೆ ಹೋಗಿದೆ ನೀನು. ಅವಳು ಎಂಥವಳು ಅಂತ ಗೊತ್ತಾ ನಿನಗೆ? ಎಂಥ ಮನಾಳಿ ಅಂತ? ಹಾಂ, ಯಾಕೆ ಬುದ್ಧಿ ಕಲ್ತಿದ್ದೀನಿ ನೀನು ತೊಡಗಲಿ? ನೀನು ಯಾಕೆ ಬುದ್ಧಿ ಕಲ್ತಿದೀಯೇ? ಮನೆಯ ಹಾಳು ಮಾಡಕ್ಕೆ ನಿಂತಿದ್ದೀಯಾ ಮಾನ ಮರುದಿ ಕಳೆಯೋಕೆ? ನಾಚ್ಕೈಕಿಲ್ವಾ? ನಾ ಹೇಳ್ತೇವೆ ಅಂತಾನೆ ಅವ್ರು ಸರಿಲ್ಲ ಕಲೆ ಅವರು ಅಂತವ. ಅವಳು ಎಂಥವಳು ಅನ್ಕೊಬಿಟ್ಟಿದ್ಯಾ ಅವಮ್ಮ? ಅವಳನ್ನ ಸಾಮಾನ್ಯದವಳಲ್ಲ ಕಣಮ್ಮ ಅವಳು. ಮನಾಳಿ ಮನಾಳಿ ಕಂಡಂಗೆ ಅದು ಎಷ್ಟು ಮನೆ ಹಾಳು ಮಾಡಿದಳು ಅವಳು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಬೇಡ ಕಣಮ್ಮ ಬೇಡ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಮಕ್ಕಳು. ಎಷ್ಟು ಹೇಳ್ಬೇಕು ನಿನಗೆ? ನೋಡಮ್ಮ, ಎಷ್ಟು ಮಾತಾಡ್ಕೊಂಡು ವಾದ ಮಾಡ್ಕೊಂಡು ಕುತ್ಕೊಂಡ್ರು ಅಷ್ಟೇ. ನನಗಂತುವೆ ಮಾಡಿದ್ರೆ ನೀನು ಅಲ್ಲಿ ಮಾಡು, ಇಲ್ದಾರೆ ಬೇಡವೇ ಬೇಡ. ಇಲ್ವಾ ನನಗೆ ಈ ಜನ್ಮದಲ್ಲಿ ಮದುವೆ ಅಂತಾನೆ ಬೇಡ ನನಗೆ. ನನ್ನ ಮದುವೆನೇ ಆಯ್ಕಿಲ್ಲ ನಾನು, ಆಯಿತಾ? ಇದ್ರ ಮೇಲೆ ಇನ್ನೇನು ಹೇಳೋಣ ನಾನು? ಅಪ್ಪನ ಜೊತೆ ಹೇಳು, ಹಿಂಗೆ ಹಿಂಗೆ ಇಷ್ಟಪಟ್ಟಿದ್ದಾಳಂತೆ ಅಂದ್ಬಿಟ್ಟು ಏನಂದದ್ದು ನೋಡೋಕ್ಕಾಯ್ತದೆ. ಅದೇ ಉಗಿಸ್ಕೋಬೇಕಾಯ್ತದೆ, ಇನ್ನೇನು ಇಲ್ಲ, ಉಗಿಸ್ಕೋಬೇಕಾಯ್ತದೆ ಕಣಮ್ಮ. ನಿಮ್ಮ ಅಪ್ಪನ ಕೈಲಿ ಉಗಿಸ್ಕೋಬೇಕಾಯ್ತದೆ, ಇನ್ನೇನು ಮಾಡಂಗಿಲ್ಲ. ಹೇಳು ಸುಮ್ಮನದನ ಉಗಿತಾನೆ ನನಗೆ ಕ್ಯಾಕುರ್ಸಿ, ಅದು ಯಾವ ಬುದ್ಧಿ ಕಲ್ಸಿ ನಿನ್ನ ಮಗಳಿಗೆ ಅಂದ್ಬಿಟ್ಟು. ಇನ್ನೇನಾದದ್ದು ಇನ್ನೇನಾದದ್ದು ಹೇಳು. ಹ್ಞೂ, ಬಿಡು ಮತ್ತೆ, ನಿನಗೆ ನಿನ್ನ ಮಗಳು ಮದುವೆಯಾಗಿ ಚೆನ್ನಾಗಿರೋದು ಇಷ್ಟ ಇಲ್ಲ ಅನಿಸ್ತದೆ ಬಿಡು, ಆಯಿತು ಬೇಡ. ಹ್ಞೂ, ಬೇಡವೇ ಬೇಡ ತಾಗಿ. ಹ್ಞೂ, ಚೆನ್ನಾಗಿರ್ಬೇಡ ಅಂತೇಳಿ ಅದಕ್ಕೆಲ್ಲ ಗೌರ್ಮೆಂಟ್ ಕೆಲಸದವ್ರು ನೋಡಿದ್ದು. ಗೌರ್ಮೆಂಟ್ ಕೆಲಸದ ಹುಡುಗನ ಇನ್ಯಾಕೆ ನೋಡಿದ್ದು? ಚೆನ್ನಾಗಿರ್ಲಿ ನನ್ನ ಮಗಳು ಅಂತಾನೆ ತಾನೆ ನೋಡಿದ್ದು, ಇನ್ನು ಚೆನ್ನಾಗಿರ್ಬೇಡ್ದು ಅಂತ ನೋಡಿದ್ವಾ? ಯಾವ ಬುದ್ಧಿ ಕಲ್ತಿದ್ರು, ಯಾವ ಬುದ್ಧಿ ಕಲ್ತಿದ್ರು ಹೋಗ್ರವ. ನಿನಗೆ ನೆಮ್ಮದಿಯಾಗಿರ್ಬೇಕು, ನನ್ನ ಮಗಳು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇದ್ದರೆ ನೀನು ಮಾಡು ಅಲ್ಲಿಗೆ, ಇಲ್ವಾ ಬೇಡ ಬಿಡಮ್ಮ. ನನ್ನ ಮೇಲೆ ನಿನ್ಗೆ ಇಷ್ಟ ಇಲ್ಲ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತೀನಿ, ಇನ್ನೇನು ಮಾಡೋಣ. ಇದು ನಾನು ಕೊನೆ ತೀರ್ಮಾನ. ಯಾವ ಗೌರ್ಮೆಂಟ್ ಕೆಲಸದಂಗೆ ಹೋಯ್ಕಿಲ್ಲ, ಯಾರಿಗೂ ಹೋಯ್ಕಿಲ್ಲ. ಆದರೆ ಕಾಳಮ್ಮನ ಮನೆಗೆ ಆಯ್ತೀನಿ, ಅಷ್ಟು ಬಿಟ್ರೆ ಇನ್ನು ಯಾರ ಮನೆಗೂ ಆಯ್ಕಿಲ್ಲ ನಾನು. ಹುಚ್ಚು ಬಂದದಕ್ಕೆ ಹೋಗು, ನಿನಗೆ ಏನಾರು ಮಾಡ್ಕೋಗಿ, ನನಗೇನು. ಸರಿ ಬಿಡು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.